ಆಲೂಗಡ್ಡೆ ಪಲ್ಯ ಮಾಡಲು ಮೊದಲಿಗೆ ಆಲೂಗಡ್ಡೆಯನ್ನು ಮೂರು ವಿಸಿಲ್ ಹೊಡೆಸ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವನ್ನು ಹಾಕ್ಕೋಬೋದು. ಎಲ್ಲ ಚಟ್ ಚಟ್ ಅಂದ ನಂತರ ಮೀಡಿಯಮ್ ಸೈಜ್ ಆನಿಯನ್ ಕಟ್ ಮಾಡಿ ಹಾಕಬೇಕು. ಅದು ಬೇಗ ಬೇಯಲು ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಸಣ್ಣ ಉರಿ ಇಟ್ಬಿಟ್ಟು ಮುಚ್ಚಿಡಬೇಕು. ಇದೇ ಥರ ಒಂದು ಎರಡೆರಡು ನಿಮಿಷಕ್ಕೂ ಪ್ರಾಸೆಸ್ಸು ಮುಚ್ಚಿಟ್ಬಿಟ್ಟು ಕಲಿಸ್ತಾ ಇರಬೇಕು ಕ ಅವಾಗವಾಗ. ಈ ಥರ ಮಾಡಿದರೆ ಅದು ಬೇಗ ಬೇಯುತ್ತೆ. ಆನಿಯನ್ ಚೆನ್ನಾಗಿ ಬೆಂದ ನಂತರ ಅದಕ್ಕೆ ಉಪ್ಪು, ಖಾರ ಹಾಕಿಬಿಟ್ಟು ಚೆನ್ನಾಗಿ ಕಲಿಸಬೇಕು. ಉರಿ ಸಣ್ಣನೇ ಇರಬೇಕು. ಈಗ ರೆಡಿ ಇರುವಂಥ ಆಲೂಗಡ್ಡೆ, ಕೊತ್ತಂಬರಿ ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ನಿಂಬೆಹಣ್ಣಿನ ರಸ ಅಥವಾ ಚಾಟ್ ಮಸಾಲ ಎಲ್ಲವನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಇದು ದೋಸೆ ಜೊತೆಗೆ ನಾವು ಕಾಂಬಿನೇಷನ್ ಮಾಡ್ಕೊಳ್ಳೋದು, ರೈಸ್ ಜೊತೆಗೂ ಚೆನ್ನಾಗಿರುತ್ತೆ. ರೆಡಿ ಟು ಈಟ್ ಆಲೂಗಡ್ಡೆ ಪಲ್ಯ.